ನಮಸ್ತೆ ವೀಕ್ಷಕರೇ, Suddigara Live News ಸ್ವಾಗತ. ನಾನು ನಿಮ್ಮ GM Rajashekhar.
ಈ MLA PA Manjanna ಇದ್ದವರು ಪ್ರತಿ ತಿಂಗಳ 25,000 ರೂಪಾಯಿ ಕೊಡುವಂತ ಹೇಳಿ ನನಗೆ ಪೀಡಿಸ್ತಾ ಇದ್ರು. ನನಗೆ ಇದು ಟಾರ್ಚರ್ ಕೊಡೋದೇನು, ಕಿರುಕುಳ ಕೊಡೋದೇನು, ದೌರ್ಜನ್ಯ ಮಾಡೋದೇನು ಅಷ್ಟೊಂದು ಮಾಡಿದ್ದಾರೆ. ಪೂರ್ಣಿಮಾ ಅವರು ಇದಾರಲ್ಲ, ಅವರು ಯಾವ ತರ ಟಾರ್ಚರ್ ಕೊಡ್ತಾರೆ ಅಂತ ಹೇಳಿದ್ರೆ ಅಷ್ಟೊಂದು ಹಣಕ್ಕೋಸ್ಕರ ಆಮಿಷ ಒಡ್ತಾರೆ. ನಮಗೆ ಆಗೋದಿಲ್ಲ ಸರ್, ಅಲ್ಲಿ ನೌಕರರು ಯಾರು ಕೆಲಸ ಮಾಡೋಕ್ಕಾಗೋದಿಲ್ಲ, ಇವ್ರದ್ದು ಹಿಂಸೆ ತಡೆಯೋಕ್ಕಾಗಲ್ಲ. MLA Manjanna ಇದಾನಲ್ಲ, MLA PA Manjanna ಇದಾನಲ್ಲ, ಅವನು ಇಡೀ ತಾಲೂಕು ಆಫೀಸನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನಾನು ದುಡ್ಡು ಕೊಡದಲ್ಲೇ ಇದ್ದಿದ್ದಕ್ಕೆ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳಂಗ್ ಮಾಡಿದ್ದಾರೆ. ವಿಪರೀತ ಈ ದುಡ್ಡಿನ ಹಾವಳಿಯಿಂದ ನನಗಂತೂ ಬೇಸತ್ತು ಬಿಟ್ಟಿದ್ದೀನಿ ಸರ್. FIR ಆಗಿ ಜೈಲಿಗೆ ಹೋಗ್ಲಿಲ್ಲ ಅಂದ್ರೆ DC office ಮುಂದೆನೆ ಮೆಟಾಸಿಡ್ ಕುಡ್ದು ಸಾಯ್ತೀನಿ.
ಬಿಜೆಪಿ ಸರ್ಕಾರದಲ್ಲಿ ಗುತ್ತಿಗೆದಾರರಿಗೆ 40% ಕಮಿಷನ್ ಕೇಳುತ್ತಿದ್ದಾರೆ ಎಂದು ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕು ಕಚೇರಿಯ ಸರ್ಕಾರಿ ನೌಕರನೇ ಶಾಸಕರ ಪಿಎ ಮಂಜುನಾಥ್ ಹಾಗೂ ತಹಶೀಲ್ದಾರ್ ಪೂರ್ಣಿಮಾ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಕಲ್ಲೇಶ್ ತಿಂಗಳ ಮಾಮೂಲಿ ಕೊಡುವಂತೆ ಟಾರ್ಚರ್ ಮಾಡುತ್ತಿದ್ದಾರೆ ಎಂದು ಡೆತ್ ನೋಟ್ ಬರೆದಿಟ್ಟು ಕೆಲವು ತಿಂಗಳುಗಳ ನಾಪತ್ತೆಯಾಗಿದ್ದು, ನಂತರ ಡಿಸಿ ಮುಂದೆ ಕಣ್ಣೀರು ಹಾಕಿರೋ ಲಂಚಾವತಾರದ ಘಟನೆ ನಡೆದಿದೆ.
ಈ MLA PA Manjanna ಇದ್ದವರು ಪ್ರತಿ ತಿಂಗಳ 25,000 ರೂಪಾಯಿ ಕೊಡುವಂತ ಹೇಳಿ ನನಗೆ ಪೀಡಿಸ್ತಾ ಇದ್ರು. ಆದಷ್ಟು ನಾನು ಕೊಟ್ಕೊಂಡ್ ಬಂದಿದ್ದೀನಿ, ಇಲ್ಲ ಅಂತ ನಾನು ಸುಳ್ಳು ಹೇಳೋದಿಲ್ಲ. ಆದರೆ ಕಳೆದ 3 ತಿಂಗಳಿಂದ ನನಗೆ ಅಲಾಟ್ಮೆಂಟ್ ಗ್ರಾಂಟ್ ಇಲ್ದಲೆ ಸರ್ಕಾರದಿಂದ ನನಗೆ ಸಂಬಳ ಆಗಿಲ್ಲ. ನಾನು ಸಂಬಳ ಆಗದಲ್ಲೇ ಇದ್ದಿದ್ದಕ್ಕೆ ನನಗೆ ಕೊಡೋಕ್ಕಾಗಿಲ್ಲ. ಅವರು ಈಗ ವಿಪರೀತ ನನಗೆ ಇದು ಟಾರ್ಚರ್ ಕೊಡೋದೇನು, ಕಿರುಕುಳ ಕೊಡೋದೇನು, ದೌರ್ಜನ್ಯ ಮಾಡೋದೇನು ಅಷ್ಟೊಂದು ಮಾಡಿದ್ದಾರೆ. ನೀನು ಹೋಗಪ್ಪ, ನೀನು ಇಲ್ಲಿಂದ, ನಾವು ಬೇರೆಯವ್ರ ಹತ್ರ ವಸೂಲಿ ಮಾಡ್ಕೊಡ್ತೀನಿ, ನಿನ್ನ ಹತ್ರದಿಂದ ನಮಗೆ ಆಗೋದಿಲ್ಲ ಅಂತೇಳಿ ಒಂದು ಅವ್ರದ್ದು ಉದ್ದೇಶ ಸರ್. ತಹಸೀಲ್ದಾರ್ ಪೂರ್ಣಿಮಾ ಅವರು ಇದಾರಲ್ಲ, ಅವರು ಯಾವ ಥರ ಟಾರ್ಚರ್ ಕೊಡ್ತಾರೆ ಅಂತ ಹೇಳಿದ್ರೆ ಅಷ್ಟೊಂದು ಹಣಕ್ಕೋಸ್ಕರ ಆಮಿಷ ಒಡ್ತಾರೆ. ನಮಗೆ ಆಗೋದಿಲ್ಲ ಸರ್, ಅಲ್ಲಿ ನೌಕರರು ಯಾರು ಕೆಲಸ ಮಾಡೋಕ್ಕಾಗೋದಿಲ್ಲ. ಅಲ್ಲಿ ಕಡೂರಲ್ಲಿ ನಕಲಿ ಏನಾರ ಮಾಡೋರಿದ್ರೆ ಮಾತ್ರ ಮಾಡೋಕ್ಕಾಗೋದು. ಇವ್ರದ್ದು ಹಿಂಸೆ ತಡೆಯೋಕ್ಕಾಗಲ್ಲ. MLA Manjanna ಇದಾನಲ್ಲ, MLA PA Manjanna ಇದಾನಲ್ಲ, ಅವನು ಇಡೀ ತಾಲೂಕು ಆಫೀಸನ್ನ ಕಂಟ್ರೋಲ್ ಮಾಡ್ತಾ ಇದ್ದಾನೆ. ಎಲ್ಲರ ಹತ್ರನೂ ಯಾರು ಬಾಯಿ ಬಿಡೋದಿಲ್ಲ, ಬಿಟ್ಟರೆ ಈ ಥರ ನನಗೆ ಮಾಡ್ತಾರೆ. ನಾನು ದುಡ್ಡು ಕೊಡದಲ್ಲೇ ಇದ್ದಿದ್ದಕ್ಕೆ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳಂಗೆ ಮಾಡಿದ್ದಾರೆ. ವಿಪರೀತ ಈ ದುಡ್ಡಿನ ಹಾವಳಿಯಿಂದ ನನಗಂತೂ ಬೇಸತ್ತು ಬಿಟ್ಟಿದ್ದೀನಿ ಸರ್. ನಾನಂತೂ ಈ 4 ಜನಕ್ಕೂ FIR ಆಗಿ ಜೈಲಿಗೆ ಹೋಗ್ಲಿಲ್ಲ ಅಂದರೆ DC office ಮುಂದೆನೆ ಮೆಟಾಸಿಡ್ ಕುಡ್ದು ಸಾಯ್ತೀನಿ ಸರ್.
ಕರೆಕ್ಟ್ ಡೇಟ್ 3 ತಿಂಗಳ, 3 ತಿಂಗಳಿಂದ ಮಾಡಿಲ್ಲ. ಅದು ಒಂದು ಸರಿ ಇಲ್ಲ, ಒಂದು ಸರಿ ಇಲ್ಲ ಅಂತ, ಒಂದು ಸರಿ ಸರಿ ಇಲ್ಲ ಅಂತ ಹೇಳ್ತೀವಿ. 3 ತಿಂಗಳಿಗಿಂತ
ಪುಟಪ್ ಮಾಡಿ ನೋಡಿ ಎಲ್ಲಿಂದ ಮಾಡಿದ್ದೀನಿ ಏನು ಅಂತ.
ಮಾಡಿದ್ದಾರೆ, ಪುಟಪ್ ಮಾಡೋ ಸಮಸ್ಯೆ ಎಲ್ಲ ಸರ್. ನಾವು ಹೇಳ್ತಿರೋದು ಅವ್ನಿಗೆ 3 ತಿಂಗಳಿಂದ.
ಸರ್ ನಾನೇನು ಇಲ್ಲ, 5 ರೂಪಾಯಿ ರಸೀದಿನೂ ನಾನೇ ಕಟ್ಟಿದ್ದೀನಿ. ಅದು ನಾನು ಯಾವಾಗ ಕಳಿಸ್ತೇನೆ ನೋಡ್ರಿ, ಇಲ್ಲಿ ನೋಡ್ರಿ ತಾಸಿ ನಾನು ಯಾವಾಗ ಕಳಿಸಿದ್ದೀನಿ.
ಮತ್ತೆ
ಜನ ಕಟ್ತಾರ ಬಿಡ್ರಿ, ನೀವೇ ಕೈಯಿಂದ ಕಟ್ಟಕ್ ಹೋಗ್ತೀರಾ?
ನಾವು ಹರಾಸ್ಮೆಂಟ್ ಮಾಡೋದು ನೋಡಿ ಸರ್, ಇದನ್ನ ಕಳಿಸೋದನ್ನ ಇಲ್ಲಿ ನೋಡ್ರಿ, ಇಲ್ಲಿ
ಲೋಕಾಯುಕ್ತರಿಗೆ ಆಯ್ತತ್ಲಾಗೆ.
ಅವರು
ಎಲ್ಲಾರ ಕೊಡ್ರಿ ನೀವು. ನೋಡಿ, ಇಲ್ಲಿ ಕಳಿಸ್ದೆ. ಇದು ಕಳಿಸಿದ ತಕ್ಷಣ ಸಾಹೇಬರು ಪುನಃ ಮಾಜಾರ್ ಮಾಡೋದಕ್ಕೆ ಕಳಿಸಿದ್ರು.
ಮೊನ್ನೆ ಸಾಯಂಕಾಲ ಬಂದಿದ್ದೀರಾ?
ನಾನೇನು ಮಾಡಿದೆ, ಪುನಃ ಮಾಜಾರ್ ನೋಡಿ ಅಲ್ಲಿ ಆಲ್ರೆಡಿ ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ.
ನೀವು VC attend ಮಾಡಿ ಸರ್, ಫೋನ್ ಇಡಿ ಸರ್. VC attend ಮಾಡ್ತಿದ್ದೀರಾ? VC attend ಮಾಡ್ತಿದ್ದೀರಾ ಸರ್ ನೀವು? ಎಲ್ಲಿ VC ತೋರಿಸಿ ಅಟೆಂಡ್ ಮಾಡ್ತೀರಾ?
ಹ್ಞೂ, ಅಟೆಂಡ್ ಮಾಡ್ತಾ ಇದ್ದೀನಿ ತಗೊಳ್ರಿ, ನಿಮಗೆ ಯಾಕೆ?
ಎಲ್ಲಿ ತೋರಿಸ್ತಿದ್ದೀರಾ VC?
ಇಲ್ಲಿ ತಗೊಳ್ಳಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾನು
VC ಎಲ್ಲಿ ಅಟೆಂಡ್ ಮಾಡ್ತಿದ್ದೀರಾ
ರೆಕಾರ್ಡ್ ಮಾಡ್ಕೊಂತದ
ಆರ್ಡರ್ ಕಳ್ಸಿದ್ದೇನೆ.
ಸರ್? ಈ ಬಿಹೇವಿಯರ್ಸ್ ನ ಬಿಡಿ, ಇವೆಲ್ಲ ಬಿಡಿ, ಈ ಬಿಹೇವಿಯರ್ಸ್ ನ ಬಿಡಿ.
ಹ್ಞೂ, ಇಲ್ಲ, ನಾನು ಮಾಡ್ತೀನಿ ಬಿಡ್ರಿ.
ಅಲ್ಲ, ಏನ್ ಮಾಡ್ತಿದ್ರಿ ಹೇಳ್ರಿ ನೀವು?
ಈಗ ನಿಮಗೆ ಏನು ನಾನು ಏನಾರ ಮಾಡ್ಕೊಂತೀನಿ ನನ್ನ ಮೊಬೈಲು.
ಅಲ್ಲ, ಮೊಬೈಲ್ ಏನ್ ಮಾಡ್ತಿದ್ರಿ ಹೇಳ್ರಿ? ಅಲ್ಲ, ನಿಮ್ಮ ಮೊಬೈಲ್ ಅಂದ್ರೆ ನಾವು ನಮ್ಮನ್ನ ಯಾಕೆ ವಿಡಿಯೋ ಮಾಡ್ಕೊಂತೀರ ನೀವು?
ಅಲ್ಲ, ಈಗ ಏನು ನಿಮಗೆ ಫೈಲ್ ಬೇಕಾ ಇದು?
ಅಲ್ಲ, ನನಗೆ ಫೈಲ್ ಬೇಕು ಅಂತ ನಾನು ಹೇಳಿದ್ದೆ ನಿಮಗೆ. ಫೈಲ್ ಕೊಟ್ಟಿದ್ದು ಯಾರು?
ಮತ್ತೇನು? ಯಾರು?
ಫೈಲ್ ಕೊಟ್ಟಿದ್ದು ಯಾರು?
ಯಾರು
ಫೈಲ್ ಕೊಟ್ಟಿದ್ದು ಯಾರು ಹೇಳಿ? ನಾನು ಏನಕ್ಕೆ ಬಂದಿದ್ದೆ ಅಂತ ನಿಮ್ಗೆ ಹೇಳಿದ್ನ ನಾನು?
ಬಿಡಿ ಮತ್ತೆ.
ಮತ್ತೆ ಅಲ್ಲ, ನೀವು ಯಾಕೆ ನೀವು ವಿಡಿಯೋ ಮಾಡ್ಕೊಂಡು ಇವೆಲ್ಲ?
ಕಡೂರು ತಾಲೂಕು ಕಚೇರಿಯ ಸಾಂಖ್ಯಿಕ ನಿರೀಕ್ಷಕ ಇಕ್ಬಾಲ್ ಬಹಿರಂಗವಾಗಿ ಟಿವಿ ಮತ್ತು ಪತ್ರಿಕೆಗಳ ಮುಂದೆ ಶಾಸಕರ ಪಿಎ ಮಂಜುನಾಥ್ ಮತ್ತು ತಹಶೀಲ್ದಾರ್ ಇವರುಗಳ ಮೇಲೆ ಲಂಚದ ಬಗ್ಗೆ ಗಂಭೀರ ಆರೋಪ ಮಾಡಿ ಡೆತ್ ನೋಟ್ ಬರೆದಿಟ್ಟು ನಾಪತ್ತೆಯಾಗಿದ್ರು. ನಂತರ ಟಿವಿ ಮುಂದೆ ಸರ್ಕಾರಿ ನೌಕರನಾಗಿ ತಿಂಗಳಿಗೆ ಮಾಮೂಲಿ ಕೊಡಬೇಕೆಂಬ ಲಂಚಕ್ಕಾಗಿ ಟಾರ್ಚರ್ ಕೊಡುತ್ತಿದ್ದಾರೆ ಹೇಳಿಕೆ ಕೊಟ್ಟಿರುವುದು ಮತ್ತು ಸಾರ್ವಜನಿಕವಾಗಿ ಜಿಲ್ಲಾಧಿಕಾರಿ ನಾಗರಾಜ್ ಅವರ ಮುಂದೆ ತಹಶೀಲ್ದಾರ್ ಪೂರ್ಣಿಮಾ ಇವರುಗಳ ಲಂಚದ ಬೇಡಿಕೆಯನ್ನ ಕುಟುಂಬದ ಸಮೇತವಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ತನಗೆ ನೀಡುತ್ತಿರುವ ಕಿರುಕುಳದ ಬಗ್ಗೆ ದೂರು ನೀಡಿ ಜಿಲ್ಲಾಧಿಕಾರಿಗಳಿಂದ ರಕ್ಷಣೆ ಪಡೆದಿದ್ದಾರೆ.
ಹಾಕಿರೋದು
ನೀವು ಬಂದು DC ಜೊತೆ ಮಾತಾಡ್ಬೋದಿತ್ತಲ್ಲ, ಇಲ್ಲ SP ಅವರಿಗೆ ಕೇಳ್ಬೋದಿತ್ತಲ್ಲ, ರಕ್ಷಣೆ ಬೇಕಂದಿದ್ರೆ ನಿಮಗೆ.
ಅವ್ರ ಅಧಿಕಾರಿಗಳು ಸರ್. ಹೌದು ಸರ್, ಅದಕ್ಕೆ ಬಂದಿದ್ದೀನಿ ಸರ್.
ಹಾಂ, ಮತ್ತೆ ಸುಮ್ಮನೆ ನೀವು ಜವಾಬ್ದಾರಿಯಿಂದ ಬಿಹೇವ್ ಮಾಡ್ಬೇಕಲ್ಲಪ್ಪ. ಹಾಂ,
ಸರ್, ಅವರು ಭಾಳ ಹರಾಸ್ಮೆಂಟ್ ಮಾಡ್ತಾ ಇದ್ರು ಸರ್.
ಆಯ್ತು, ಈಗ ಆರಾಮಾಗಿದ್ದೀರಾ?
ಒಂದು MLA ಸರ್, ನನಗೆ ಮಾತ್ರ ನ್ಯಾಯ ದೊರಕಿಸ್ಕೊಡ್ಬೇಕು.
ನೀವು ಆರಾಮಾಗಿದ್ದೀರಾ?
ನಾನು ಕೆಲಸ ಬಿಡ್ತೀನಿ ಸರ್, ಇಲ್ಲ ಅಂತ ಹೇಳಿದ್ರೆ ಆತ್ಮಹತ್ಯೆ ಅಂತ ಮಾಡ್ಕೊಳ್ಳೋದು.
ನಾನು ಕೇಳಿದ ಪ್ರಶ್ನೆ ಯಾಕೆ ಕೆಲಸ?
ನಮ್ಮ ಇಷ್ಟು ಜನನು ನನಗೆ 4 ಜನ ಮಕ್ಕಳು, ಇನ್ನು ಮಗ, ನಮ್ಮ ಮನೆಯವರು ಸರ್. ನಾವಂತೂ ಇದ್ದೀನಿ ಸರ್.
ಎಷ್ಟು ನಿಮಗೆ ಏಜು? 28, 20.
ಅವ್ರು ಪೂರ್ಣಿಮಾ ಮೇಡಮ್ ಅವರು ನನಗೆ ಎಷ್ಟು ಹಿಂಸೆ ಕೊಡ್ತಾರೆ ಅಂತ ಹೇಳಿದ್ರೆ ಹೇಳ್ಬಾರ್ದು ಸರ್. ಅವ್ರ MLA ಆನಂದಣ್ಣನ PA ಇದನ್ನಲ್ಲ, ಮಂಜ ವಿಲೇಜ್ ಅಕೌಂಟೆಂಟು ಸರ್.
ಓಕೆ,
ನೀವು 25,000 ಕೊಡಿ ಅಂತ ಸರ್, 3 ತಿಂಗಳಿಂದ ಗ್ರಾಂಟ್ ಇಲ್ಲ ಅಂತ ಸಂಬಳ ಇಲ್ಲ ಸರ್.
ಆಯ್ತು. ಇದ್ರ ಬಗ್ಗೆ ಯಾರಿಗೆ ಹೇಳಿದ್ಯಪ್ಪ?
ನಮ್ದು ಪೂರ್ಣಿಮಾ ಮೇಡಮ್ ಅವ್ರಿಗೆ ಹೇಳಿದ್ದೀನಿ ಸರ್. ಅವರು ನೀವು ಗಂಡಸರು ಏನಾರ ಮಾಡ್ಕೊಳ್ಳಿ, ಕೊಡಿ ಅಂತ ಹೇಳ್ತಾರೆ ಸರ್.
ಈಗ ಇಲ್ಲಿವರೆಗೂ ಯಾಕೆ ಬಂದಿದ್ದೀರಾ? ಇಲ್ಲಿವರೆಗೂ ಏನಕ್ಕೆ ಬಂದ್ರಿ?
ನೀವು ನ್ಯಾಯ ದೊರಕಿಸ್ಕೊಡಿ ಅಂತ
ಆವಾಗ ಹೇಳಕ್ಕೆ ಏನಾಗಿತ್ತು ನಿಮಗೆ?
ಸರ್. ಅವರು ನನಗೆ ಇದ್ರು ಸರ್.
ಯಾವಾಗ DC SP ಯಾರು ಇರ್ಲಿಲ್ವಾ ಜಿಲ್ಲೆಯಲ್ಲಿ? ಬಂದು ಹೇಳ್ಬೇಕಿತ್ತಲ್ಲ ನೀವು.
ಸರ್, ನನಗೆ ಭಾಳ ಇದಾಗಿರೋದು ಅವ್ರು ತೊಂದರೆ ಮಾಡ್ತಾ ಇದ್ದಾರೆ ಸರ್ ಅವರು.
ಆಯ್ತು, ನಾನು ಇದನ್ನ ಮಾತಾಡ್ತೀನಿ, SP ಅವ್ರ ಜೊತೆ ಮಾತಾಡ್ತೀನಿ.
ಸರ್, ನನಗೆ ಕೂರಕ್ಕೆ ಒಂದು ಚೇರ್ ಕೊಟ್ಟಿಲ್ಲ ಸರ್. ತಾವು ಹೇಳಿ ಕ್ಲರ್ಕ್ ಆದ್ರೂ ಒಂದು ಟೇಬಲ್ ಕೊಟ್ಟಿಲ್ಲ.
ನಿಮಗೇನು ತೊಂದರೆ?
ಕರೆಂಟ್ ಹೊಡೆಯೋ ರೂಮಲ್ಲಿ ಕೂರ್ಸಿದ್ದಾರೆ ಸರ್. ಗ್ರೌಂಡ್ ಆಗುತ್ತೆ ಸರ್, ಅಲ್ಲಿ ಮಳೆ ಬಂದ್ರೆ ಪೂರ್ತಿ ಸೋರುತ್ತೆ ಸರ್. ತಾವು ಬನ್ನಿ ಸರ್, ನಾಳೆನೇ ಬೇಕಾದ್ರೆ ಕಡೂರು ತಾಲೂಕು ಆಫೀಸ್ ಸರ್, ನನ್ನ ಹಳೆ ತಾಲೂಕು ಆಫೀಸಲ್ಲಿ ಗೋಡನಲ್ಲಿ ಕೂರಿಸಿದ್ದಾರೆ.
ಆಯ್ತಮ್ಮ, ಇವ್ರನ್ನ ಮನೆಗೆ ಕರ್ಕೊಂಡು ಹೋಗಿ, ಆಯ್ತಾ? ಎಷ್ಟು ದಿವಸ ಲೀವ್ ಬೇಕು ಕೇಳಿ, ಲೀವ್ ಕೊಡ್ತೀನಿ ಅವ್ರಿಗೆ.
ಬೇಡ ಸರ್, ಅವ್ರು ಅಲ್ಲೇ ಕೆಲಸ ಮಾಡಲಿ, ಅದೊಂದು
ಲೀವ್ ಬೇಕಾದ್ರೆ ಲೀವ್ ಕೊಡ್ತೀನಿ, ಓಕೆ? ಅವರು ಸರಿ ಹೋಗ್ಲಿ, ಆರಾಮಾಗ್ಲಿ, ಆಮೇಲೆ ಬಂದು ಕೆಲಸ ಮಾಡಲಿ. ಸದ್ಯಕ್ಕೆ
ಇಲ್ಲ ಸರ್, ಅವ್ರು ಊಟ ಮಾಡ್ತಾರೆ.
ನೀವು ಕೆಲಸಕ್ಕೆ ಹೋಗಿ ನಾಳೆಯಿಂದ ಏನು ತಲೆ ಕೆಡಿಸ್ಕೊಂಬಿಡಿ. ತಹಶೀಲ್ದಾರ್ಗೆ ನಾನು ಮಾತಾಡ್ತೀನಿ ಈಗಲೇ. ಮಾತಾಡ್ಬಿಟ್ಟು ನಿಮಗೆ ಅವೆಲ್ಲ ಹೇಳ್ಬೇಡಿ.
ಸರ್ ಅಲ್ಲಿ ಬಿಡಿ ಸರ್, ಅವ್ರಿಗೆ ಯಾವುದೇ ಕಾರಣಕ್ಕೆ ಬಿಡಬೇಡಿ ಸರ್.
ನೀವು ಸ್ವಲ್ಪ ಜವಾಬ್ದಾರಿಯಿಂದ ಬಿಹೇವ್ ಮಾಡಿ. ನೀವು ನಿಮಗೂ ಮಕ್ಕಳಿದ್ದಾರೆ, ಸಂಸಾರ ಇದೆ, ಎಲ್ಲ
ಸರ್, ನನ್ನ ಮಕ್ಕಳು ಸರ್ ನನಗೆ ಮದ್ವೆಗೆ ಬಂದಿದ್ದಾರೆ.
ಇವ್ರದ್ದು ಏನು
ಎಲ್ಲ ಮುರಿದೋಯ್ತು ಸರ್ ನನಗೆ.
ಅಮ್ಮ, ಅವ್ರದ್ದು ತಪ್ಪಿದೆಯೋ ಬಿಟ್ಟಿದೆಯೋ ಏನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅದೆಲ್ಲ ಸರಿನಾ?
ಕೆಟ್ಟ ಕೆಟ್ಟ ಮಾತು. ಇಲ್ಲ ಸರ್, ಮಾಡ್ದಿದ್ದ ಕೆಲಸ ಎಲ್ಲ ಮಾಡಿ ಅಂದರೆ ಹೆಂಗೆ ಮಾಡ್ತಾರೆ ಸರ್?
ಆಯ್ತು, ಅದ್ರ ಬಗ್ಗೆ ಧೈರ್ಯ ಹೇಳಿ ನೀವು ಅವ್ರಿಗೆ.
ಸರ್, 1200 ಡೆತ್ ಸರ್ಟಿಫಿಕೇಟ್ ಫೇಕ್ ಮಾಡಿ ಅಂತ ಸರ್,
ಸರ್ಕಾರ ಅವ್ರ ಪರವಾಗಿರುತ್ತೆ, ಅವ್ರಿಗೆಲ್ಲ ರೀತಿ ರಕ್ಷಣೆ ಕೊಡ್ತೀವಿ, ಆರಾಮಾಗಿ ಕೆಲಸ ಮಾಡಕ್ಕೆ.
ಇಲ್ಲ ಸರ್, ಬೇಗ ಕೆಲಸ ಮಾಡಿ ಅಂದರೆ ಹೆಂಗೆ ಸರ್ ಮಾಡ್ತಾರೆ?
ಅವ್ರು 1200 ಡೆತ್ ಸರ್ಟಿಫಿಕೇಟ್.
ಏನ್ರಿ ಶಾಸಕರೇ, ಕಚೇರಿಗಳಲ್ಲಿ ಸಾರ್ವಜನಿಕರಿಗೆ ಲಂಚಕ್ಕಾಗಿ ಪೀಡಿಸುತ್ತಿರುವ ಒಂದು ಕಡೆಯಾದ್ರೆ ತಮ್ಮ ಆಪ್ತ ಕಾರ್ಯದರ್ಶಿಯೇ ಈ ರೀತಿ ನೌಕರರಿಗೆ ಹಪ್ತಾ ವಸೂಲಿಗೆ ಇಳಿದಿದ್ದಾರೆ. ಬೇಲಿ ಎದ್ದು ಹೊಲ ಮೈದಂತಾಗಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿ ಕಡೂರು ಶಾಸಕರ ಆಡಳಿತ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಶಾಸಕ ಆನಂದ್ ಇಂತಹ ಗಂಭೀರ ವಿಷಯಗಳ ಬಗ್ಗೆ ಮೌನ ವಹಿಸಲು ಕಾರಣವೇನು ಅಥವಾ ಇವರೇ ಪಿಎಗೆ ಈ ರೀತಿ ವಸೂಲಿಗೆ ಬಿಟ್ಟಿದ್ದಾರೆ ಎಂಬ ಮಾತುಗಳು ಕಡೂರು ತಾಲೂಕಿನ ತುಂಬಾ ಕೇಳಿ ಬರ್ತಾ ಇದೆ. ಈ ಘಟನೆ ಸರ್ಕಾರ ಜಿಲ್ಲಾಡಳಿತವೇ ತಲೆ ತಗ್ಗಿಸುವಂತಾಗಿದೆ. ರಾಜ್ಯಾದ್ಯಂತ ದೊಡ್ಡ ಸುದ್ದಿಯಾಯಿತು.